ಎಲ್ಲರಿಗೂ Spardha Adda ತರಗತಿಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಕರ್ನಾಟಕದಲ್ಲಿರುವಂತಹ ಪ್ರಮುಖ ಜಲಪಾತಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಪ್ರಮುಖ ಜಲಪಾತಗಳ ಜೊತೆಗೆ ನಾವೇನೇನು ತಿಳಿದುಕೊಳ್ಳೋಣ ಅಂದ್ರೆ ಇಲ್ಲಿ ಇರುವಂತಹ ನದಿ, ಇರುವಂತಹ ಜಿಲ್ಲೆ ಮತ್ತು ಅದು ಯಾವ ಜಲಪಾತ ಎಷ್ಟರ ಎಷ್ಟು ಎತ್ತರವಿದೆ ಎಂದು ತಿಳಿದುಕೊಳ್ಳೋಣ. ಈಗ ಕರ್ನಾಟಕದಲ್ಲಿ ಮೊದಲನೇದಾಗಿ ಪ್ರಮುಖ ಜಲಪಾತ ಇರುವಂತಹ ನದಿ ಸಾರಿ ಜಲಪಾತ ಯಾವುದು ಬರ್ತದೆ ಅಂದ್ರೆ ಇಲ್ಲಿ ಜೋಗ ಜಲಪಾತ. ಈ ಜೋಗ ಜಲಪಾತಕ್ಕಂತ ಇರುವ ನದಿ ಯಾವ್ದಂದ್ರೆ ಇಲ್ಲಿ ಶರಾವತಿ ನದಿ. ಹಾಗಾದರೆ ಇಲ್ಲಿ ಜೋಗ ಜಲಪಾತದ ಎತ್ತರ ಎರಡ್ನೂರ ಐವತ್ಮೂರು ಮೀಟರ್. ಜೋಗ ಜಲಪಾತ ಇರುವ ಜಿಲ್ಲೆ ಯಾವುದಂದ್ರೆ ಇಲ್ಲಿ ಶಿವಮೊಗ್ಗ ಜಿಲ್ಲೆ. ಜೋಗ ಜಲಪಾತ ಇರುವ ನದಿ ಸಾರಿ ಜೋಗ ಜಲಪಾತ ಇರುವ ಜಿಲ್ಲೆ ಶಿವಮೊಗ್ಗ ಜಿಲ್ಲೆ. ಎರಡನೇದಾಗಿ ಇಲ್ಲಿ ಯಾವ ಜಲಪಾತ ಬರ್ತದೆ ಅಂದ್ರೆ ಉಂಚಳ್ಳಿ ಜಲಪಾತ. ಉಂಚಳ್ಳಿ ಜಲಪಾತ ಇರುವಂತಹ ನದಿ ಯಾವುದಂದ್ರೆ ಇಲ್ಲಿ ಅಘನಾಶಿನಿ ನದಿ. ಮತ್ತು ಇದು ಉಂಚಳ್ಳಿ ಜಲಪಾತ ಇರುವಂತಹ ಜಿಲ್ಲೆ ಯಾವುದಂದ್ರೆ ಇಲ್ಲಿ ಉತ್ತರ ಕನ್ನಡ ಜಿಲ್ಲೆ. ಉಂಚಳ್ಳಿ ಜಲಪಾತ ಇರುವ ಎತ್ತರ ನೂರ ಇಪ್ಪತ್ಮೂರು ಮೀಟರ್. ಉಂಚಳ್ಳಿ ಜಲಪಾತ ಇರುವಂತಹ ಎತ್ತರ ಎಷ್ಟಂದ್ರೆ ಇಲ್ಲಿ ನೂರ ಇಪ್ಪತ್ಮೂರು ಮೀಟರ್. ಮೂರನೇದಾಗಿ ಯಾವ ಜಿಲ್ಲೆ ಜಲಪಾತ ಪ್ರಮುಖವಾಗಿ ಬರ್ತದೆ ಅಂದ್ರೆ ಮಾಗೋಡು ಜಲಪಾತ. ಈ ಮಾಗೋಡು ಜಲಪಾತ ಇರುವಂತಹ ನದಿ ಯಾವ್ದಂದ್ರೆ ಇಲ್ಲಿ ಬೇಡ್ತಿ ನದಿ. ಹಾಗಾದ್ರೆ ಮಾಗೋಡು ಜಲಪಾತ ಇರುವಂತಹ ಜಿಲ್ಲೆ ಉತ್ತರ ಕನ್ನಡ. ಮಾಗೋಡು ಜಲಪಾತ ಇರುವಂತಹ ಎತ್ತರ ಎಷ್ಟದಂದ್ರೆ ಇಲ್ಲಿ ನೂರ ಮೂವತ್ತೇಳು ಮೀಟರ್. ಮಾಗೋಡು ಜಲಪಾತ ಇರುವಂತಹ ಜಲಪಾತ ಜಲಪಾತದ ಉದ್ದ ಸಾರಿ ಎತ್ತರ ಎಷ್ಟದಂದ್ರೆ ಇಲ್ಲಿ ನೂರ ಮೂವತ್ತೇಳು ಮೀಟರ್. ಈಗ ನಾಲ್ಕನೇದು ಯಾವ್ದು ಬರ್ತದೆ ಅಂದ್ರೆ ಇಲ್ಲಿ ಸಾತೋಡಿ ಜಲಪಾತ. ಸಾತೋಡಿ ಜಲಪಾತ ಇರುವಂತಹ ನದಿ ಯಾವ್ದಂದ್ರೆ ಇಲ್ಲಿ ಕಾಳಿ ನದಿ. ಹಾಗಾದ್ರೆ ಇರುವಂತಹ ಜಿಲ್ಲೆ ಉತ್ತರ ಕನ್ನಡ. ಸಾತೋಡಿ ಇರುವಂತ ಸಾತೋಡಿ ಜಲಪಾತ ಇರುವಂತಹ ಎತ್ತರ ಹದಿನೈದು ಮೀಟರ್. ನೆಕ್ಸ್ಟ್ ಯಾವುದು? ಲಾಲಗುಳಿ. ಲಾಲಗುಳಿ ಜಲಪಾತ ಇರುವಂತಹ ನದಿ ಕಾಳಿ ನದಿ. ಇರುವಂತಹ ಜಿಲ್ಲೆ ಉತ್ತರ ಕನ್ನಡ. ಹಾಗಾದ್ರೆ ಕ ಲಾಲ್ಗುಳಿ ಇರುವಂತಹ ಜಲಪಾತದ ಎತ್ತರ ಎಷ್ಟದಂದ್ರ ಅರವತ್ತೆರಡು ಮೀಟರ್. ಲಾಲ್ಗುಳಿ ಇರುವಂತಹ ಜಲಪಾತದ ಎತ್ತರ ಅರವತ್ತೆರಡು ಮೀಟರ್. ನೆಕ್ಸ್ಟ್ ಯಾವ್ದು ಬರ್ತಂದ್ರೆ ಇಲ್ಲಿ ಶಿವಗಂಗೆ. ಈ ಶಿವಗಂಗೆ ಇರುವಂತಹ ನದಿ ಯಾವ್ದಂದ್ರೆ ಇಲ್ಲಿ ಶಿವಗಂಗೆ ಜಲಪಾತದ ನದಿ ಯಾವ್ದಂದ್ರೆ ಇಲ್ಲಿ ಶಾಲ್ಮಲಾ ನದಿ. ಹಾಗಾದ್ರೆ ಶಿವಗಂಗೆ ಇರುವಂತಹ ಜಿಲ್ಲೆ ಯಾವ್ದಂದ್ರೆ ಇಲ್ಲಿ ಉತ್ತರ ಕನ್ನಡ. ಶಿವಗಂಗೆ ಶಿವಗಂಗೆ ಜಲಪಾತದ ಎತ್ತರ ಎಷ್ಟದಂದ್ರೆ ಇಲ್ಲಿ ಎಪ್ಪತ್ನಾಲ್ಕು ಮೀಟರ್. ಶಾಲ್ ಶಿವಗಂಗೆ ಇರುವಂತಹ ಜಿಲ್ಲೆ ಉತ್ತರ ಕನ್ನಡ. ಶಿವಗಂಗೆ ಇರುವಂತಹ ಎತ್ತರ ಎಪ್ಪತ್ನಾಲ್ಕು ಮೀಟರ್. ನೆಕ್ಸ್ಟ್ ಯಾವ್ದು ಬರ್ತಂದ್ರೆ ಇಲ್ಲಿ ಭಂಡಾಜಿ ಜಲಪಾತ. ಈ ಭಂಡಾಜಿ ಜಲಪಾತ ಇರುವಂತಹ ನದಿ ಯಾವ್ದಂದ್ರೆ ಇಲ್ಲಿ ನೇತ್ರಾವತಿ ನದಿ. ಹಾಗಾದ್ರೆ ಇಲ್ಲಿ ಕರ್ನಾ ಕರ್ನಾಟಕದಲ್ಲಿ ಜಿಲ್ಲೆ ಯಾವ್ದಂದ್ರೆ ಇಲ್ಲಿ ದಕ್ಷಿಣ ಕನ್ನಡ. ಭಂಡಾಜಿ ಜಲಪಾತ ಇರುವಂತಹ ಜಿಲ್ಲೆ ಯಾವ್ದಂದ್ರೆ ಇಲ್ಲಿ ದಕ್ಷಿಣ ಕನ್ನಡ. ಇರುವಂತಹ ಎತ್ತರ ಎಷ್ಟು ಅಂದ್ರೆ ಇಲ್ಲಿ ಎರಡ್ನೂರ ಹದಿನಾರು ಮೀಟರ್. ಇರುವಂತಹ ಎತ್ತರ ಎರಡ್ನೂರ ಹದಿನಾರು ಮೀಟರ್. ನೆಕ್ಸ್ಟ್ ಯಾವ್ದು ಬರ್ತದೆ ಅಂದ್ರೆ ಇಲ್ಲಿ ಛಾಯಾ ಭಗವತಿ ಜಲಪಾತ. ಛಾಯಾ ಭಗವತಿ ಜಲಪಾತ ಇರುವಂತಹ ನದಿ ಯಾವ್ದಂದ್ರೆ ಇಲ್ಲಿ ಡೋಣಿ ನದಿ. ಛಾಯಾ ಜ ಛಾಯಾ ಭಗವತಿ ಜಲ ಜಲಪಾತ ಇರುವಂತಹ ನದಿ ಡೋಣಿ ನದಿ. ಹಾಗಾದ್ರೆ ಇರುವಂತಹ ಜಿಲ್ಲೆ ಯಾದಗಿರಿ. ಯಾದಗಿರಿ.
ಇರುವಂತಹ ಎತ್ತರ ಎಷ್ಟದಂದ್ರೆ ಇಲ್ಲಿ ನೂರ ಇಪ್ಪತ್ತೆರಡು ಮೀಟರ್. ಇರುವಂತಹ ಎತ್ತರ ಎಷ್ಟದಲ್ಲಿ ನೂರ ಇಪ್ಪತ್ತೆರಡು ಮೀಟರ್. ನೆಕ್ಸ್ಟ್ ಯಾವ್ದು ಬರ್ತಂದ್ರೆ ಇಲ್ಲಿ ಗೋಕಾಕ್. ಗೋಕಾಕ ಜಲಪಾತ ಯಾವ ಜಿಲ್ಲೆಯಲ್ಲಿ ಇದೆ ಅಂದ್ರೆ ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿದೆ. ಇರುವಂತಹ ನದಿ ಯಾವ್ದಂದ್ರೆ ಇಲ್ಲಿ ಘಟಪ್ರಭಾ. ಎತ್ತರ ಎಷ್ಟದಂದ್ರೆ ಅದರದ್ದು ಗೋಕಾಕ ಜಲಪಾತದ ಎತ್ತರ ಎಷ್ಟದಂದ್ರೆ ಐವತ್ಮೂರು ಮೀಟರ್. ಗೋಕಾಕ್ ಜಲಪಾತದ ಎತ್ತರ ಎಷ್ಟದಲ್ಲಿ ಐವತ್ಮೂರು ಮೀಟರ್. ನೆಕ್ಸ್ಟ್ ಯಾವ್ದು ಜಲಪಾತ ಬರ್ತಂದ್ರೆ ಇಲ್ಲಿ ಚುಂಚನಕಟ್ಟೆ. ಚುಂಚನಕಟ್ಟೆ ಇರುವಂತಹ ನದಿ ಯಾವ್ದಂದ್ರೆ ಇಲ್ಲಿ ಕಾವೇರಿ, ಜಿಲ್ಲೆ ಮೈಸೂರು. ಅದರ ಎತ್ತರ ಎಷ್ಟದಂದ್ರೆ ಇಲ್ಲಿ ಇಪ್ಪತ್ತು ಮೀಟರ್. ಈಗ ನೆಕ್ಸ್ಟ್ ಯಾವುದು? ಗಗನಚುಕ್ಕಿ. ಗಗನಚುಕ್ಕಿ ಇರುವಂತಹ ಜಿಲ್ಲೆ ಸಾರಿ ಗಗನಚುಕ್ಕಿ ಇರುವಂತಹ ಜಿಲ್ಲೆ ಯಾವ್ದಂದ್ರೆ ಇಲ್ಲಿ ಮಂಡ್ಯ ಜಿಲ್ಲೆ. ಹಾಗಾದ್ರೆ ಹರಿಯುವ ಅದು ಜ ಗಗನಚುಕ್ಕಿ ಇರುವಂತಹ ನದಿ ಯಾವ್ದಂದ್ರೆ ಇಲ್ಲಿ ಕಾವೇರಿ ನದಿ. ಹಾಗಾದ್ರೆ ಹಾಗಾದರೆ ಗಗನಚುಕ್ಕಿ ಇರುವಂತಹ ಎತ್ತರ ಎಷ್ಟದ ಅಂದ್ರೆ ಇಲ್ಲಿ ನೂರು ಮೀಟರ್. ಗಗನಚುಕ್ಕಿ ಇರುವಂತಹ ಎತ್ತರ ನೂರು ಮೀಟರ್. ನೆಕ್ಸ್ಟ್ ಯಾವ್ದಂದ್ರೆ ಇಲ್ಲಿ ಭರಚುಕ್ಕಿ. ಭರಚುಕ್ಕಿ ಇರುವಂತಹ ನದಿ ಯಾವ್ದಂದ್ರೆ ಇಲ್ಲಿ ಕಾವೇರಿ. ಬ ಭರಚುಕ್ಕಿ ಇರುವಂತಹ ನದಿ ಯಾವ್ದಂದ್ರೆ ಇಲ್ಲಿ ಕಾವೇರಿ. ಇರುವಂತಹ ಜಿಲ್ಲೆ ಯಾವ್ದಂದ್ರೆ ಇಲ್ಲಿ ಚಾಮರಾಜನಗರ. ಇರುವಂತಹ ಜಿಲ್ಲೆ ಚಾಮರಾಜನಗರ. ಭರಚುಕ್ಕಿ ಇರುವಂತಹ ಎತ್ತರ ಎಷ್ಟದಂದ್ರೆ ಇಲ್ಲಿ ನೂರು ಮೀಟರ್. ಭರಚುಕ್ಕಿ ಇರುವಂತಹ ಎತ್ತರ ನೂರು ಮೀಟರ್. ನೆಕ್ಸ್ಟ್ ಯಾವ್ದಂದ್ರೆ ಇಲ್ಲಿ ಅಬ್ಬೆ ಜಲಪಾತ. ಈ ಅಬ್ಬೆ ಜಲಪಾತ ಇರುವಂತಹ ನದಿ ಯಾವ್ದಂದ್ರೆ ಇಲ್ಲಿ ಕಾವೇರಿ ನದಿ. ಹಾಗಾದರೆ ಇರುವಂತಹ ಜಿಲ್ಲೆ ಕೊಡಗು. ಇಲ್ಲಿ ಅಬ್ಬೆ ಜಲಪಾತದ ಎತ್ತರ ಎಷ್ಟದಂದ್ರೆ ಇಲ್ಲಿ ಇಪ್ಪತ್ತೆರಡು ಮೀಟರ್. ಅಬ್ಬೆ ಜಲಪಾತದ ಎತ್ತರ ಎಷ್ಟದಂದ್ರೆ ಇಲ್ಲಿ ಇಪ್ಪತ್ತೆರಡು ಮೀಟರ್. ನೆಕ್ಸ್ಟ್ ಯಾವ್ದು ಬರ್ತಂದ್ರೆ ಇಲ್ಲಿ ಇರ್ಪು ಜಲಪಾತ. ಈ ಇರ್ಪು ಜಲಪಾತ ಇರುವಂತಹ ನದಿ ಲಕ್ಷ್ಮಣ ತೀರ್ಥ ನದಿ. ಹಾಗಾದರೆ ಇಲ್ಲಿ ಇರುವಂತಹ ಜಿಲ್ಲೆ ಯಾವ್ದಂದ್ರೆ ಇಲ್ಲಿ ಕೊಡಗು. ಕೊಡಗು. ಅದರ ಎತ್ತರ ಎಷ್ಟದಂದ್ರ ಇರ್ಪು ಜಲಪಾತದ ಎತ್ತರ ಐವತ್ತೆರಡು ಮೀಟರ್. ನೆಕ್ಸ್ಟ್ ಕೊನೆಯದಾಗಿ ಯಾವ್ದಂದ್ರೆ ಇಲ್ಲಿ ಪ್ರಮುಖ ಜಲಪಾತದಲ್ಲಿ ಶಿವಮ ಶಿವನ ಸಮುದ್ರ. ಶಿವನ ಸಮುದ್ರ ಜಲಪಾತ ಇರುವಂತಹ ನದಿ ಯಾವ್ದಂದ್ರೆ ಇಲ್ಲಿ ಕಾವೇರಿ ನದಿ. ಹಾಗಾದರೆ ಇಲ್ಲಿ ಇರುವಂತಹ ಜಿಲ್ಲೆ ಯಾವ್ದಂದ್ರೆ ಇಲ್ಲಿ ಮಂಡ್ಯ. ಶಿವಮೊಗ್ಗ ಶಿವನ ಸಮುದ್ರ ಇರುವಂತ ಶಿವನ ಸಮುದ್ರ ಜಲಪಾತ ಇರುವಂತಹ ಎತ್ತರ ಎಷ್ಟದಂದ್ರೆ ಇಲ್ಲಿ ತೊಂಬತ್ತೆಂಟು ಮೀಟರ್.